ಬಾಲಸಿಂಹನನ್ನು ಬಿಟ್ಟು ಬಿಡಿ.
ಕೈಯಲ್ಲಿ ಸಿಕ್ಕ ಶಸ್ತ್ರವನ್ನು ಬಿಟ್ಟು ಕೊಡುವಟ್ಟು ರಾಜಕಾರಣವನ್ನು ಅರಿಯದ ಅಜ್ಞಾನಿಗಳು ನಾವಲ್ಲ.
ದುಶ್ಯಾಸನ, ಇಂಥ ರಾಜನೀತಿಯನ್ನು ಎಲ್ಲಿಂದ ಕಲಿತಿರುವೆ?
ಇದು ಶಕುನಿ ರಾಜನೀತಿ.
ಆಚಾರ್ಯರೇ, ಅನ್ಯಾಯವಾಟವನ್ನು ನೋಡುತ್ತಾ ನಿಲ್ಲಬೇಡಿ. ಮೋಸದಿಂದ ಸೆಳೆಪಟ್ಟಿರುವ ನನ್ನ ಖಡ್ಗ ನನಗೆ ತಿರುಗಿಸಿಕೊಡಿ. ಸಾಮ್ರಾಟ್ ಸುಯೋಧನನ ಸುತನ ಸೋನಿತ್ಯದಿಂದ ರಣಾಂಗಣಕ್ಕೆ ದಾಳಿಯನ್ನು ಹಾಕಿದ ತುಂಟನ ಕಂಠನಾಳವನ್ನು ಕತ್ತರಿಸದೆ ಬಿಡುವೇನೆ?
ದುಶ್ಯಾಸನ, ಅಧರ್ಮದ ಕೃತಿಗಳನ್ನು ಎಸಗಬೇಡ. ಬಾಲಸಿಂಹನನ್ನು ಬಿಟ್ಟು ಬಿಡಿ. ಇದೋ
ಆಚಾರ್ಯರೇ, ಭೂತಗಳ ಬಳಿ ಭಿಕ್ಷೆ ಬೇಡುವಿರಾ? ಕರದಲ್ಲಿ ಕಾರ್ಮುಖವಿಲ್ಲದೆ ಅನ್ಯಾಯವನ್ನು ಹೊಡೆದಾಡಿಸುವ ಶಕ್ತಿ ದ್ರೋಣಾಚಾರ್ಯರ ಧನುಷನಿಲ್ಲವೇ?
ಏಳ ಗಳಿಯಬೇಡಿರಿ, ಅಭಿಮನ್ಯುನ ಅವತಾರ ಸಮಾಪ್ತಿಯಾಗಲಿ.
ದುರಾತ್ಮರ ದುಷ್ಕೃತ್ಯಗಳನ್ನು ಕಾಣುತ್ತಿರುವ ಕಣ್ಣುಗಳೇ ಒಮ್ಮೆಲೆ ಹಿಂಗಿ ಹೋಗಲಾರದೆ.
ಕೃಷ್ಣ,
ಎಲ್ಲಿ ಎಲ್ಲಿರುವನು ನನ್ನ ಮುದ್ದು ಕುಮಾರನು, ಕುರು ಸಿಂಹಾಸನದ ಯುವರಾಜ ಲಕ್ಷಣ ಕುಮಾರನು.
ಅಗ್ರಜ, ಯುವರಾಜ ಲಕ್ಷಣ ಕುಮಾರನ ನೆತ್ತರವನ್ನು ಕುಡಿದ ತುಂಟನನ್ನು ತುಂಡರಿಸಿ ಚೆಲ್ಲಿರುವೆವು.
ದುಶ್ಯಾಸನ ಮಾಮ, ಈ ಅಭಿಮನ್ಯುನನ್ನು ಅನ್ಯಾಯದಿಂದ ಕೊಂದು ತಳತಳಿಸುವ ಕುರು ಸಿಂಹಾಸನಕ್ಕೆ ಕಾಪಟ್ಟದ ಕಾಡಿಯನ್ನು ನಿರ್ಮಿಸಿರುವುದು. ಕರ್ಣ, ನೀನು ಕೂಡ ಆಹಾ ಬಾಲವೀರ ಅಭಿಮನ್ಯುವೇ, ಅಭಿಮನ್ಯುವೇ!
ದುರ್ಯೋಧನ, ನಿನಗಿದೆಲ್ಲೇ ಭ್ರಾಂತಿ.
ಭ್ರಾಂತಿ ಅಲ್ಲ ಮಾಮ, ಭ್ರಾಂತಿಯನ್ನು ಬಿಟ್ಟ ಹೃದಯ ಜಾಗೃತಿ. ದುಶ್ಯಾಸನ, ಲಕ್ಷಣ ಕುಮಾರನು ಸತ್ತರೇನಾಯ್ತು? ಈ ಅಭಿಮನ್ಯುವು, ಈ ಬಾಲವೀರ ರಕ್ತವು ಕುರು ಸಿಂಹಾಸನಕ್ಕೆ ಬೇಕಾಗಿತ್ತು. ಇಂದು ಹಸ್ತಾವತಿಯ ಜೀವನಾಕಾಶದ ತೇಜ ಪುಂಜ ತಾರಕೆಯು ಕಳಚಿತು. ಸಮುದ್ರದ ನೀರು ಧಾರವಾದ ಅದರ ಒಳಗಿನ ಮುತ್ತು ಮನುಷ್ಯನಿಗೆ ಬೇಡವಾಗಿಲ್ಲವಷ್ಟೇ. ಅಭಿಮನ್ಯುವೇ, ಅಭಿಮನ್ಯುವೇ.
ಧನ್ಯ ಧನ್ಯ ದುರ್ಯೋಧನ, ಧನ್ಯ, ನಿಜ ವೀರನು ನೀನೆ. ಸಾರ್ವಭೌಮ ಎಂಬ ಶಬ್ದ ಇದೇ ಹೃದಯಕ್ಕಲ್ಲವೇ?
ಇದೇನು ದುರ್ಯೋಧನ?
ವೀರನ ಚರಣದಲ್ಲಿ ವೀರ ವಂದನ.
ಸಾಕಷ್ಟು ಅಭಿಮನ್ಯುವೇ, ಸ್ವೀಕರಿಸು, ಸ್ವೀಕರಿಸು ಈ ಜೈತ್ರಥನ.
ಯಾರು ಜಯದ್ರಥ ಪಾಪಿ ಕೃಷ್ಣ.
ಕೇಳಲಾರೆ, ಈ ದೃಶ್ಯವನ್ನು ನೋಡಲಾರೆ. ಚಕ್ರವ್ಯೂಹವನ್ನು ರಚಿಸುವಂತ ಘಾತಕ ವಿಚಾರವು ನನ್ನ ತಲೆಯಲ್ಲಿ ಎತ್ತ ಕಡೆಯಿಂದ ಬಂದು ಸೇರಿತು ತಿಳಿಯಲಾರೆ. ಆ ಶಕುನಿಯ ಕಪಟ ಜಾಲದಿಂದ ದುರ್ಯೋಧನನ ದುರಾತ್ಮವನ್ನು ಹಿಡಿದು ಈ ಸ್ವಾಭಿಮಾನಿ ಮನಸ್ಸನ್ನು ಮರ್ಮಭೇದಕ ಶಬ್ದಗಳಿಂದ ರೇಗಿಸದೆ ಹೋಗಿದ್ದೇನೆ. ಸಂತಾಪದ ಭಯದಲ್ಲಿ ನನ್ನಿಂದ ಇಂಥ ವಿಚಾರವೇ ಆಗುತ್ತಿರಲಿಲ್ಲ. ಆ ಶಕುನಿಯ ಕಪಟ ಪಟುಗಳ ಮಾತಿಗೆ ಮರುಳಾಗಿ ನಾಡಿನಂತ ಕಪಟ ಸಾಹಸ ಮಾಡಿದೆ. ನಾಡಿಲ್ಲಿ ನಿಲ್ಲಲಾರೆ.
ಚಕ್ರವ್ಯೂಹದ ರಣಕುಂಡದಲ್ಲಿ ಅಭಿಮನ್ಯುನ ಆಹುತಿನ ಹಾಕಿದ್ರಲ್ಲವೇ? ಮಗುವಿನ ಮರಣಕ್ಕೆ ಕಾರಣೀಭೂತರಾದ ದ್ರೋಣಾಚಾರ್ಯ ದೇಹವನ್ನು ಕಡಿದು ಚೂರು ಚೂರು ಮಾಡದೆ ನಿಲ್ಲಿ.
ಮಹಾಸಾಧ್ವಿ, ದೇವದಾನವರೊಂದಿಗೆ ಪಂಚಮಹಾಶಕ್ತಿಯಿಂದ ಧನುಷ್ಯವನ್ನು ಮಾಡಿ ಯಮಪಾಶವನ್ನು ಅದಕ್ಕೆ ಕಟ್ಟಿ ಮಹಾರುದ್ರ ಶಕ್ತಿಯ ಬಾಣವನ್ನಾಗಿ ಮಾಡಿ ಪ್ರಳಯ ಗರ್ಜನೆಯಿಂದ ಗರ್ಜಿಸುತ್ತಾ ಈ ದೇಹದ ಮೇಲೆ ಪ್ರಯೋಗಿಸಿದರು. ಅದಕ್ಕೆ ತಿಲ ಮಾತ್ರ ಹೆದರದ ದ್ರೋಣನ ಹೃದಯವು ಸಾತ್ವಿಯರ ಬಿಸಿ ಉಸಿರುಗಳಿಗೆ ಬೆದರುತ್ತದೆ. ದ್ರುಪದ ಕುಮಾರಿ,
ಹೋಗು ದುರ್ಯೋಧನಾರಿಯೇ, ಹೋಗು. ನಿನ್ನ ಮಗನ ಮರಣ ವಾರ್ತೆ ಕೇಳಿ ನಿನಗೆ ಮರಣ ಬರಲಿ.
ಹಾಯ್ ದೇವಿ, ಎಂತ ಶಾಪವನ್ನು ನೀಡಿದೆ! ಪ್ರಳಯ ಪ್ರಾಚಂಡ ಕಾಲದ ಕಾಲ್ಮಿಂಚಿನ ಪರ
ನಕ್ಷತ್ರಗಳೇ, ನನ್ನ ಅಭಿಮನ್ಯದ ಕಣ್ಣುಗಳ ಹೊಳಪನ್ನು ನೀವೇ ಆಕರ್ಷಿಸಿಕೊಂಡಿರುವಿರ. ಕೊಡಿ ಕೊಡಿ ತಾರಕೆಗಳೇ, ಕೊಡಿ. ನನ್ನ ತನೆಯ ನಯನ ತೇಜಸ್ಸನ್ನು ತಿರುಗಿ ಕೊಡಿ. ಯಾಕೆ ನೀವು ನಿಮ್ಮ ತೇಜೋಮಯ ಕಿರಣಗಳಿಂದ ನನಗೆ ಅಪಹಾಸ್ಯ ಮಾಡುತ್ತಿರುವಿರ? ಇದು ಈ ಕೂಕಡಿಗಳಿಂದ ನಿಮಗೆ ದರ ಕುರುಳಿಸುತ್ತೇನೆ.
ಕೃಷ್ಣ, ಇದನ್ನೇನು ಅವಲಂಬಿಸಿರುವೆ?
ಯಾರು? ಭೀಮದೇವ. ಹೋಗಿ ಹೋಗಿ, ಗದೆಯನ್ನು ಬೀಸಾಕಿ ಕೈಯಲ್ಲಿ ಹುಟ್ಟನ್ನು ಹಿಡಿಯಿರಿ. ಯಾರು? ಪರಮಾತ್ಮರೇನು? ಬನ್ನಿ ಕಂಕುಭಟ್ಟರೇ, ಬನ್ನಿ, ಪುನಃ ಭವಿಷ್ಯ ಕಥನ ಮಾಡುತ್ತಾ ಕಾಲ ಕಳೆಯಿರಿ. ಓ ಪಾರ್ಥದೇವ, ನೀವು ಬೃಹನ್ನಳೆಯಾಗಿ ನೃತ್ಯದಲ್ಲೇ ಕಾಲ ಕಳೆಯಿರಿ. ಓ ಕೃಷ್ಣ, ಕೃಷ್ಣ ಬಂದೆಯ, ಬಾ ಕೃಷ್ಣ ಬಂದೆಯ. ಕಾಳಗದಿಂದ ಕಾಲು ತೆಗೆದು ದನ ಕಾಯ್ದು ಕಾರಣಕ್ಕೆ ಹೋಗಿ ನಡೆಯಿರಿ, ನಿಲ್ಲಬೇಡಿ, ನಿಲ್ಲಬೇಡಿ. ಈ ರಾತ್ರಿ ಬೆಳಕನ್ನು ಕಾಣುವುದರೊಳಗಾಗಿ ಈ ಕುರುಕುಲದ ಕಾಳ ರಾತ್ರಿಯು ಕೌರವರನ್ನು ಕಾಲನಾಳಕ್ಕೆ ಹಾಕುತ್ತಾಳೆ.
ಮಾತೆ ದ್ರೌಪದಿ ಮಾತೆ,
ಛೇ ಛೇ, ನಾ ಎಂಥ ದೃಶ್ಯವನ್ನು ನೋಡಲಾರೆ.
ಬಂದೆ ಮಹಾರಾಜ.
ಕೃಷ್ಣ, ಯಾವ ನೋಟವನ್ನು ನೋಡುತ್ತಿರುವೆ ಕೃಷ್ಣ?
ಪಾರ್ಥ, ಕಥಾ ಸುಣ್ಣೋ ಕಥಾ ಸುಂಚೋ, ನಾನು ಸೋಚಂತಿ ಪಂಡಿತ.
ಮಗು ಅಭಿಮನ್ಯುವೇ, ವೀರ ಬಾಲಕ ಅಭಿಮನ್ಯುವೇ,
ನಮ್ಮ ಮಾತೈತಿ. ಕೃಷ್ಣದೇವ, ಆಹಾ ಕಂಡೆ ಶ್ರೀಹರಿ ಸಾಕ್ಷಾತ್ಕಾರ ಅಮರ ಆನಂದ ಅಮೃತವಾಣಿ. ಕೃಷ್ಣದೇವ, ನನ್ನದೊಂದು ಆಸೆ.
ಹೇಳು ಬಾಲಕ, ನಿನ್ನ ಮನದ ಆಸೆ ಯಾವುದು?
ಆ ನೀಚ ಚಂಡಾಳ ಜಯದ್ರಥ ನನ್ನ ಮಸ್ತಕದ ಮೇಲೆ ಕಾಲಿಟ್ಟು ಕುಣಿದಾಡಿದನು.
ಏನು, ಆ ನೀಚ ಚಾಂಡಾಲ ಜಯದ್ರಥನು ನಿನ್ನ ಮಸ್ತಕದ ಮೇಲೆ ಕಾಲಿಟ್ಟು ಕುಣಿದಾಡಿದನೆ? ಕೇಳು ಕೇಳು ಅಭಿಮನ್ಯುವೇ, ಕೇಳು. ನಾಳೆ ಸೂರ್ಯಾಸ್ತ್ರದೊಳಗಾಗಿ ಆ ಚೈತ್ರತನ ಚಂಡಾಲ ಬಿಟ್ಟರೆ ಅಗ್ನಿಯಲ್ಲಿ ಹಾರಿ ಈ ದೇಹದ ಕರ್ತನೆ ಮಾಡುವೆನು. ಇದಕ್ಕೆ ಶ್ರೀಕೃಷ್ಣನ ಪಾದಾರವಿಂದವೇ ಸಾಕ್ಷಿ. ಜೈ ಕೃಷ್ಣ ಮುರಾರಿ.
ಆನಂದ ಆನಂದ ಕೃಷ್ಣ ಮುರಾರಿ.
ಅಭಿಮನ್ಯುವೇ!